ಎಲ್ರಿಗೂ ನಮಸ್ಕಾರ. ಆ, ನಾನು ನಿಮ್ಮ Kavana. Welcome back to my YouTube channel Coastal Cast. So ನಾಳೆ ಹತ್ತನೇ ತಾರೀಕು ಆ, ಗುರುಪೂರ್ಣಿಮೆ ಅತ್ಯಂತ ವಿಶೇಷವಾದ ಆ, ದಿನ ಇದೆ. ಸೊ ನಾವು ಆ, ಗುರುಪೂರ್ಣಿಮೆಯನ್ನ ಪ್ರತಿ ವರ್ಷ ಆಷಾಢ ಮಾಸದ ಪೌರ್ಣಿಮೆ ಆ, ಹುಣ್ಣಿಮೆ ದಿನದಂದು ಆಚರಣೆ ಮಾಡ್ತೇವೆ. ಸೊ ಈ ಗುರುಪೂರ್ಣಿಮೆ ಆ, ದಿನ ಆ, ಬೇರೆ ಬೇರೆ ಕಡೆ ತುಂಬಾ ವಿಶೇಷವಾದ ಕಾರ್ಯಕ್ರಮಗಳು, ಅಂದ್ರೆ ವಿಶೇಷವಾಗಿ ಆ, ದೇವಸ್ಥಾನ ಮಠಗಳಲ್ಲಿ ತುಂಬಾ ವಿಶೇಷವಾದ ಒಂದು ಕಾರ್ಯಕ್ರಮಗಳು ನಡೆಯುತ್ತೆ. ಹಾಗೇನೆ ಆ ಒಂದು ಗುರುಪೂರ್ಣಿಮೆ ಅಂದ್ರೆ ಅತ್- ಅತ್ಯಂತ ಶಕ್ತಿಶಾಲಿಯಾದ ಒಂದು ದಿವಸ. ಅಂದ್ರೆ ನೀವು ಏನ್ ಕೇಳ್ಕೊಂಡ್ರು ಈಡೇರುತ್ತೆ ಅನ್ನೋ, ಅಂದ್ರೆ ಮ್ಯಾನಿಫೆಸ್ಟೇಷನ್ ಅಂತ ಈಗೇನ್ ಹೇಳ್ತಾರೆ. ಸೊ ನೀವು ಏನೇ ಮ್ಯಾನಿಫೆಸ್ಟ್ ಮಾಡ್ಕೊಂಡ್ರು ಅದನ್ನ ಈಡೇರ್ಸ್ಕೊಳ್ಬಹುದು ಆ ಅನ್ನುವಂತಹ ಒಂದು ನಂಬಿಕೆ ಇದೆ. ಹಾಗೇನೆ ಗುರುಪೂರ್ಣಿಮೆಯನ್ನ ಆ ನಮ್ಮ ಅತ್ಯಂತ ಪವಿತ್ರ ಗ್ರಂಥ, ಅದ್ಭುತ ಗ್ರಂಥವಾದಂತಹ ಮಹಾಭಾರತವನ್ನ ರಚಿಸಿರುವಂತಹ ವೇದವ್ಯಾಸರ ಜನ್ಮದಿನ ಆ ಗುರುಪೂರ್ಣಿಮೆ ಅಂತಂದ್ರೆ. ಹಾಗೇನೆ ಆ ಗುರುಪೂರ್ಣಿಮೆಯನ್ನ ಹಿಂದೂಗಳು ಆ ಹಾಗೇನೆ ಬೌದ್ಧ ಧರ್ಮದವರು, ಹಾಗೇನೆ ಜೈನ ಧರ್ಮದವರಿಗೆ ಇದು ಅತ್ಯಂತ ವಿಶೇಷವಾದ ದಿನ ಅಂತ ಹೇಳ್ಬಹುದು. ಗುರು ಅಂದ್ರೆ ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಅದನ್ನ ವ್ಯಾಖ್ಯಾನ ಕೊಡ್ತಾರೆ. ಆ ಗುರು ಶಿಷ್ಯರ ಸಂಬಂಧ ಅಂತಂದ್ರೆ ಒಂಥರ ಆ, ಪರಮಶ್ರೇಷ್ಠ ಪರಮ ಪವಿತ್ರವಾದ ಸಂಬಂಧ ಅಂತ ಹೇಳ್ಬಹುದು. ಆ ಅಂದ್ರೆ ಅತ್ಯಂತ ಪುರಾಣ ಆ, ಕಾಲದಿಂದನೂ ಆ ಗುರು ಶಿಷ್ಯ ಸಂಬಂಧ ಅಂತಂದ್ರೆ ಅದಕ್ಕೊಂದು ವಿಶೇಷವಾದ ಒಂದು ಸ್ಥಾನ ಇದೆ. ಆ ಈಗಲೂ ಕೂಡ ಅಷ್ಟೇ, ನಾವು ಗುರುಗಳು ಅಂತ ಬಂದಾಗ ಅತ್ಯಂತ ಶ್ರದ್ಧೆ, ಅತ್ಯಂತ ಭಕ್ತಿ, ಗೌರವದಿಂದ ಆ ಕಾಣುವಂತಹ ಒಂದು ಶಕ್ತಿ ಅಂತ ಹೇಳ್ಬಹುದು. ಆ ಯಾಕೆಂದ್ರೆ ಈಗ ಆ ಹಿಂದಿನ ಕಾಲದಿಂದನೂ ಅಷ್ಟೇ, ಆ ಗುರು ಶಿಷ್ಯರು ಅಂತಂದಾಗ ಆ ಮುಂಚೆ ಎಲ್ಲ ತುಂಬಾನೇ ಇತ್ತು. ಅದಕ್ಕೆ ಹೇಳೋದು ಆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಅಂತ. ಅಂದ್ರೆ ಆ ಎಲ್ಲಾ ರೂಪವನ್ನು, ಅಂದ್ರೆ ಒಂದು ಎಲ್ಲಾ ರೂಪದಲ್ಲೂ ಕಾಣಿಸಿಕೊಳ್ಳುವಂತಹ ಒಂದು ಶಕ್ತಿ ಇರುವಂತಹ ಆ ಒಂದು ಶ್ರೇಷ್ಠ ಸ್ಥಾನವನ್ನ ನಾವು ಗುರುಗಳಿಗೆ ಕೊಟ್ಟಿದ್ದೇವೆ. ಆ ಈಗ ಮುಂಚಿನ ಕಾಲದಲ್ಲೆಲ್ಲ ಅಂದ್ರೆ ಗುರು ಶಿಷ್ಯರು ಈಗ ಆಶ್ರಮಗಳಿರ್ತಿತ್ತು. ಆ ಒಂದು ಗುರುವಿನ ಅನುಗ್ರಹ ಆ, ಅವರ ಶಿಷ್ಯಂದ್ರಾಗಿ ಹೋಗ್ಬೇಕಂದ್ರೇನೆ ಅವರಿಗೆ ಅತ್ಯಂತ ಆ ಕಠಿಣವಾದಂತಹ ಕೆಲವೊಂದಿಷ್ಟು ಪರೀಕ್ಷೆಗಳನ್ನ ಮಾಡ್ಲಾಗ್ತಿತ್ತು. ಅಂದ್ರೆ ನಾವು ಗುರುಚರಿತ್ರೆ ಓದ್ದವರಿಗೆ ಗೊತ್ತಿರತ್ತೆ, ಅಂದ್ರೆ ಗುರುಚರಿತ್ರೆಯಲ್ಲಿ ಬರುತ್ತೆ ಆ.
ಅಂದ್ರೆ ಸುಮಾರಿಷ್ಟು ಕತೆಗಳೆಲ್ಲ ಬರುತ್ತಲ್ಲ, ಅದರಲ್ಲಿ ಆ ಹೇಗೆ ಶಿಷ್ಯಂದಿರು ಆ ಎಷ್ಟು ಒಂದು ಕಠಿಣವಾದಂತಹ ಒಂದು ಪರೀಕ್ಷೆಯನ್ನ ಎದುರಿಸ್ತಿದ್ರು. ಆ ಗುರುಗಳು ಸಹ ಅಂದ್ರೆ ಅವರು ತನ್ನ ಮುಂದಿನ ಇವರು ಒಂದು ಇದನ್ನ ನಡ್ಸ್ಕೊಂಡು ಹೋಗ್ಲಿಕ್ಕೆ ತನ್ನ ಶಿಷ್ಯರಾಗಿ ಆ ಸ್ವೀಕರಿಸೋಕೆ ಇವರಿಗೆ ಅರ್ಹತೆ ಇದೆಯಾ ಅಂತ ನೋಡ್ಲಿಕ್ಕೆ ಅಷ್ಟೊಂದು ಪರೀಕ್ಷೆಗಳನ್ನ ಕೊಡ್ತಾ ಇದ್ರು. ಹಾಗೆ ಶಿಷ್ಯಂದ್ರು ಸಹ ಅತ್ಯಂತ ಪ್ರೀತಿ ಆ ಶ್ರದ್ಧೆಯಿಂದ ಆ ಗುರುಗಳು ಏನ್ ಹೇಳಿದ್ರು ಅವರ ಸೇವೆಯನ್ನ ಮಾಡಿ ಒಂದು ಶಬಾಷ ಅಂತ ಹೇಳಿಸ್ಕೊಳ್ತಿದ್ರು. ಆ ನಾವು ಆ ಗುರುಪೂರ್ಣಿಮೆ ಅಂತ ಬಂದಾಗ ನಮ್ಮ ಗುರುಗಳಿಗೆ ಒಂದು ಆ ನಮನವನ್ನ ಸಲ್ಲಿಸುವಂತಹ ದಿನ, ಅಂದ್ರೆ ಅವರನ್ನ ನೆನಪು ಮಾಡ್ಕೊಳ್ಳುವಂತಹ ದಿನ. ಆ ನನಗೂ ಅಷ್ಟೇ ಒಂದು ಆ ಚಿಕ್ಕವರಿರುವಾಗಿಂದನೂ, ನಾನು ಚಿಕ್ಕವಳಿರುವಾಗಿಂದ ಒಂದು ಸ್ಕೂಲ್ ಇದರಿಂದನೂ ನೆನಪು ಮಾಡ್ಕೊಂಡ್ರೆ ನನ್ನ ಜೀವನದಲ್ಲೂ ಆ ನನಗೆ ಅತ್ಯಂತ ಪ್ರಿಯವಾದಂತಹ ಕೆಲವೊಂದಿಷ್ಟು ಗುರುಗಳಿದ್ದಾರೆ. ಅಫ್ಕೋರ್ಸ್ ಎಲ್ಲರೂ ಒಂದು ವಿದ್ಯೆಯನ್ನ ಕಲಿಸ್ ಕಲಿಸಿದ್ದಾರೆ. ಅದರಲ್ಲೂ ಒಂದು ಆ ಅತ್ಯಂತ ಪ್ರೀತಿ ಆಗಿರುವಂತಹ ಫೇವ್ರೇಟ್ ಟೀಚರ್ ಅಂತ ಇರ್ತಾರಲ್ಲ ಹಾಗೇನೆ. ಸೊ ಎಲ್ರೂ ಒಂದೊಂದು ರೀತಿಯಲ್ಲಿ ಆ ಬರೀ ಒಂದು ತರಗತಿಯ ಪಾಠವನ್ನಷ್ಟೇ ಹೇಳಿದವರಲ್ಲ, ಆ ಬದುಕಿನ ಪಾಠವನ್ನು ಕಲಿಸ್ಕೊಟ್ಟಂತಹ ಸುಮಾರಿಷ್ಟು ಗುರುಗಳಿದ್ದಾರೆ. ಸೊ ಗುರುಪೂರ್ಣಿಮೆ ದಿನ ನಾನು ಅವರೆಲ್ರಿಗೂ ಆ ಇಲ್ಲಿಂದಾನೇ ನಮಸ್ಕಾರ ಅಂತ ನಮಸ್ಕಾರ ಮಾಡ್ತೀನಿ. ಹಾಗೇನೆ ಅವರ ಆಶೀರ್ವಾದ ಜೀವನದುದ್ದಕ್ಕೂ ಇರ್ಲಿ ಅಂತ ಕೇಳ್ಕೊಳ್ತೀನಿ. ಯಾಕೆ ಅಂದ್ರೆ ಆ ನಾವು ಆ ಮನೆಯಲ್ಲಿ ಅಂದ್ರೆ ತಾಯಿನೇ ಮೊದಲ ಗುರು ಅಂತ ಹೇಳ್ತಾರೆ. ಆದ್ರೆ ನಾವು ನಮ್ಮ ಶಿಕ್ಷಣ ಅಂದ್ರೆ ಒಂದು ಐದ್ ಐದ್ ವರ್ಷ ಆರು ವರ್ಷದಿಂದ ನಾವು ಶಾಲೆಯ ಶಿಕ್ಷಣವನ್ನ ಏನು ಸ್ಟಾರ್ಟ್ ಮಾಡ್ತೀವಿ, ಆವಾಗ ಆ ನಮ್ಮ ಸರಿ ತಪ್ಪುಗಳನ್ನ ತಿದ್ದಿ ಆ ನಮ್ಮ ಮುಂದಿನ ಭವಿಷ್ಯಕ್ಕೆ ಒಳ್ಳೇದಾಗ್ಲಿ ಅಂತಹ ಅನ್ ಅಂತ ಬಯಸ್ತಾ ಆ ಅವರ ಒಂದು ಜ್ಞಾನವನ್ನ ಅವರ ಒಂದು ತಿಳುವಳಿಕೆಯನ್ನ ಸಂಪೂರ್ಣವಾಗಿ ಆ ಧಾರೆ ಎರಿತಾರೆ ಅಂತ ಹೇಳ್ಬೋದು. ಈಗ ನಾವು ಮನೆಯಲ್ಲಿ ಎಷ್ಟೋ ಜನ, ಈಗ ನಾವು ಚಿಕ್ಕವ್ರು ಇರುವಾಗಂತೂ ಹಾಗೇನೆ ಆ ಮನೆಯಲ್ಲಿ ಅಪ್ಪ ಅಮ್ಮನ್ ಮಾತು ಕೇಳದೆ ಇದ್ದವ್ರು ಶಾಲೆಯಲ್ಲಿ ಸರು ಟೀಚರು, ನಾವೆಲ್ಲ ಗೌರ್ಮೆಂಟ್ ಸ್ಕೂಲಿಗೆ, ನಾನು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದು ಸೆವೆಂತ್ ಸ್ಟ್ಯಾಂಡರ್ಡ್ ತನಕ. ಸೊ ಗುರೂಜಿ ಅಂತಾನೆ ಹೇಳ್ತಿದ್ವಿ. ಅದೇ ಒಂಥರ ಆ ಗುರೂಜಿ ಅನ್ನೋ ಒಂದು ಪದದಲ್ಲೇ ಅಷ್ಟು ಗೌರವ ಇತ್ತು. ಅಂದ್ರೆ ಈಗೆಲ್ಲ ಯಾರು ಆ ಗುರೂಜಿ ಅಂತೆಲ್ಲ ಹೇಳೋದು ಕಡಿಮೆ, ಅಂದ್ರೆ ಹೇಳೋದಿಲ್ಲ ಅಂತಾನೆ ಹೇಳ್ಬೋದು. ಟೀಚರ್, ಮೇಡಮ್, ಮಿಸ್ ಅಂತಾನೆ ಕರೆಯೋದು. ಬಟ್ ಆ ಹಳೆ ಕಾಲದಲ್ಲಿ ಅಂದ್ರೆ ಮುಂಚೆ ನಾವು ಚಿಕ್ಕವ್ರು ಇರುವಾಗ, ಅಂದ್ರೆ ತುಂಬಾ ಹಳೆ ಕಾಲ ಅಲ್ಲ, ಬಟ್ ಆದ್ರೂನು ಗೌರ್ಮೆಂಟ್ ಸ್ಕೂಲಲ್ಲಿ ಓದೋ ಓದ್ದವರಿಗೆ ಅಂದ್ರೆ ನಮ್ಮ ನನ್ನ ಜನ್ರೇಷನ್ ಅವರಿಗೆ ಗೊತ್ತಿರತ್ತೆ, ಗುರೂಜಿ ಅಂತ ಕರಿತಿದ್ವಿ. ಆಮೇಲೆ ಸ್ವಲ್ಪ ಹೈಸ್ಕೂಲ್ ಎಲ್ಲ ಹೋದ್ಮೇಲೆ ಸರ್ ಮೇಡಮ್ ಅಂತ ಬಂದಿದ್ದು.
ಸೊ ಆ ಗುರೂಜಿ ಅಂತ ಕರೆಯುವಾಗನೇ ಒಂದು ಭಯ ಭಕ್ತಿ ಇರ್ತಿತ್ತು. ಮನೆಯಲ್ಲಿ ಏನೇ ಆ, ನಾವು ಆ, ಹೆದರ್ಲಿಲ್ಲ ಅಂದ್ರೆ, ಏನೋ ಓದಿ ಬರ್ದು ಅಭ್ಯಾಸ ಮಾಡ್ಲಿಲ್ಲ ಅಂದ್ರೆ, ಆ, ನಾಳೆ ಬಂದು ಗುರೂಜಿಗೆ ಹೇಳ್ತೀನಿ ನೋಡು ಅಂತಂದ್ರೆ ಸಾಕಾಗಿತ್ತು. ಅಷ್ಟು ಆ, ಅವ್ರ ಮೇಲೆ ಒಂದು ಭಯ ಭಕ್ತಿ ಎಲ್ಲಾನು ಇತ್ತು. ಬಟ್ ಈಗಿನ ಒಂದು ಆ, ಗುರು ಶಿಷ್ಯರ ಅಂದ್ರೆ ಸಂಬಂಧ ಸ್ವಲ್ಪ ಬೇರೆ ತರ. ಅಂದ್ರೆ ಬೇರೆ ತರ ಅಂದ್ರೆ ಫ್ರೆಂಡ್ಸ್ ಲೆಕ್ಕದಲ್ಲೂ ಟ್ರೀಟ್ ಮಾಡ್ತಾರೆ. ಅಂದ್ರೆ ಈಗ ಕೆಲವೊಂದಷ್ಟಂತೂ ರೂಲ್ಸೇ ಬಂದ್ಬಿಟ್ಟಿದೆ, ಅವರಿಗೆ ಏನು ಶಿಕ್ಷೆ ಕೊಡಬಾರ್ದು ಅಂತೆಲ್ಲ. ಆ, ಈಗ ಕಾಲೇಜಿಗೆ ಎಲ್ಲ ಹೋದ್ರೆ ಜಸ್ಟ್ ಒಂಥರ ಅವ್ರನ್ನ ಫ್ರೆಂಡ್ಸ್ ರೀತಿಲೇ ಟ್ರೀಟ್ ಮಾಡ್ತಾರೆ. ಅದು ತಪ್ಪು ಅಂತ ಹೇಳೋದಿಲ್ಲ. ಬಟ್ ಮುಂಚಿನ ತರದ ಒಂದು ಶಿಕ್ಷಣ ಶಿಕ್ಷಣ ಆ ಒಂದು ಸಂಬಂಧನೇ ಒಂಥರ ಚಂದ ಅಂತ ಹೇಳ್ಬಹುದು. ಸೊ ನಾವು ಜೀವನದಲ್ಲಿ ಆ, ಏನೇ ಆಗಿದ್ರೂನು ಆ, ನಮ್ಮ ತಂದೆ ತಾಯಿಗಳ ಪಾತ್ರ ಎಷ್ಟಿದೆಯೋ ಅಷ್ಟೇ ಆ, ಒಂದು ಮಹತ್ವದ ಪಾತ್ರ ನಮ್ಮ ಗುರುಗಳದ್ದು ಸಹ ಆಗಿರತ್ತೆ. ಆ, ನಾವು ಏನೇ ಒಂದು ಅಚೀವ್ ಮಾಡ್ಬೇಕಾದ್ರೂನು ಆ, ಅಂದ್ರೆ ಹೇಳ್ತಾರಲ್ವಾ, ಹಿಂದೆ ಗುರು ಇರ್ಬೇಕು ಮುಂದೆ ಗುರಿ ಇರ್ಬೇಕು ಅಂತ. ಅದು ನಿಜವಾಗ್ಲೂ ಅಂದ್ರೆ ಒಂದು ಅರ್ಥಪೂರ್ಣವಾದ ಮಾತು. ಯಾಕೆಂದ್ರೆ ಒಬ್ಬ ಗುರುಗಳು ಆ ಇದ್ದು ಅವು ಅವರ ಮಾರ್ಗದರ್ಶನದಲ್ಲಿ ಹಾಗೂ ಒಂದು ಗುರಿಯನ್ನ ಮುಟ್ಟೋದೇ ಒಂದು ಬೇರೆ ಅಂತ ಅನ್ಸುತ್ತೆ. ಅಂದ್ರೆ ಆ, ಸರಿಯಾದ ರಾ- ದಾರಿಯಲ್ಲಿ ಆ, ನಡೆಯ ನಡಿಲಿಕ್ಕೆ ನಮ್ಮನ್ನ ಒಂದು ಪ್ರೇರೇಪಣೆ ಮಾರ್ಗದರ್ಶನವನ್ನ ಮಾಡ್ತಾರೆ. ಸೊ ನಾವು ಆ, ಮನೆಯಲ್ಲಿ ಆ, ಗುರುಪೂರ್ಣಿಮೆ ದಿನ ಆ, ಅಂದ್ರೆ ವಿಶೇಷವಾಗಿ ಅಂತ ಆಚರಿಸುವುದಿಲ್ಲ. ಬಟ್ ಆ ಒಂದು ಆ, ತುಳಸಿ ಮಾಲೆಯನ್ನ ಅಂದ್ರೆ ನಾವು ಪೂಜಿಸುವ ಗುರುಗಳಿಗೆ ನಾವು ನಮ್ಮ ಮನೆಯಲ್ಲಿ ಆ ರಾಯರ ಫೋಟೋ ಇದೆ, ಹಾಗೇನೆ ಆ, ಶ್ರೀಧರ್ ಸ್ವಾಮಿಗಳು, ನಮ್ಮ ಕುಟುಂಬದಲ್ಲೆಲ್ಲರೂ ಅಷ್ಟೇ ಶ್ರೀಧರ ಸ್ವಾಮಿಗಳನ್ನ ಅತ್ಯಂತ ಪ್ರೀತಿ ಭಕ್ತಿಯಿಂದ ನಾವು ಯಾವತ್ತೂ ಆ, ಪೂಜೆ ಮಾಡ್ತೀವಿ. ಹಾಗೇನೆ ಶ್ರೀಮಾತಾ ಅಪ್ಪಾಜಿ ಅವರನ್ನು ಕೂಡ ಒಂದು ಗುರುಗಳ ರೂಪದಲ್ಲೇ ಕಾಣ್ತೀವಿ. ಹಾಗಾಗಿ ಅವರಿಗೆ ಭಕ್ತಿಯಿಂದ ನಮಸ್ಕರಿಸಿ ಒಂದು ಗುರುಪೂರ್ಣಿಮೆಯನ್ನ ಆಚರಿಸೋದು. ಆ ಸೊ ನನಗೆ ತಿಳಿದಿರುವಂತಹ ಒಂದು ನಾಲ್ಕು ಮಾತನ್ನ ನಾನು ಆ, ಈ ಗುರುಪೂರ್ಣಿಮೆಯ ವಿಶೇಷ ವನ್ನ ನನಗೆ ತಿಳಿದ ಮಟ್ಟಿಗೆ ಹೇಳಿದ್ದೀನಿ. ಹಾಗೇನೆ ಆ ಆ, ನಾನು ಅಷ್ಟೊಂದು ಜ್ಞಾ ಅಂದ್ರೆ ಮಾತಾಡುವಷ್ಟು ದೊಡ್ಡವಳಲ್ಲ. ಅಂದ್ರೆ ಯಾಕೆಂದ್ರೆ ಒಂದು ಗುರು ಅಂತ ಬಂದಾಗ ತುಂಬಾ ಒಂದು ಮೇಲಿನ ಸ್ಥಾನ ಇದೆ, ಆ, ತುಂಬಾ ಒಂದು ಅಷ್ಟು ಜ್ಞಾನ ಬೇಕು, ಅದರ ತಿಳ್ಕೊಳ್ಳಿಕ್ಕೇನೆ ಅಷ್ಟು ಜ್ಞಾನ ಬೇಕು. ಸೊ ನಮಗೂ ಕೆಲವೊಂದಿಷ್ಟು ಅನುಭವಗಳಂತೂ ನಿಜವಾಗ್ಲೂ ಆಗಿದೆ. ಅಂದ್ರೆ ನಾವು ಪ್ರತಿ ವರ್ಷ ವರದಳ್ಳಿಗೆ ಸುಮಾರಾಗಿ ಹೋಗಿ ಬರ್ತೀವಿ. ಅಂದ್ರೆ ಆ, ಈಗ ನಾವು ಅವ್ರನ್ನ ವ್ಯಕ್ತವಾಗಿ ನೋಡ್ದಿಗೆ ನೋಡದೇ ಇದ್ರೂನು, ಅವರು ಅಂದ್ರೆ ಆ, ತುಂಬಾ ವರ್ಷಗಳ ಹಿಂದೆನೆ ಮುಕ್ತಿ ಹೊಂದಿದ್ರು. ಆದ್ರೂನು ಅವ್ಯಕ್ತವಾಗಿ ನಮ್ಗೆ ಆ ಅವರನ್ನ ನಂಬಿದವರಿಗೆ ಖಂಡಿತ ಅವರ ಆಶೀರ್ವಾದ ಸಿಗ್ತಾ ಇರುತ್ತೆ. ಸೊ ಆ ಅವ್ಯಕ್ತವಾದಂತಹ ಒಂದು ಆಶೀರ್ವಾದ ಅಥವಾ ಆ ಒಂದು ಅನುಭವವನ್ನ ನಾನು ಕೆಲವಷ್ಟು ಸಲ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಹಾಗಾಗಿ ಆ ಗುರುಗಳು ನ- ನಮ್ಗೆ ಒಂದು ಶಕ್ತಿ. ಆ ದೇವರನ್ನ ದೇ ನಮ್ಮ ಆ, ಕೋರಿಕೆಯನ್ನ ದೇವ್ರ ಹತ್ರ ಆ, ಮುಟ್ಟಿಸ್ಲಿಕ್ಕೆ ಒಂದು ದಾರಿ, ಶಕ್ತಿ ಅಂತ ಹೇಳ್ಬಹುದು. ಸೊ ನನ್ನ ಆ, ಒಂದು ಆ, ಕೆಲವೊಂದಿಷ್ಟು ಆ, ತಿಳುವಳಿಕೆಯನ್ನ ನಾನು ಇಲ್ಲಿ ಶೇರ್ ಮಾಡಿದ್ದೀನಿ. ಏನಾದ್ರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ಹಾಗೇನೆ ಎಲ್ರಿಗೂ ನಾಳಿನ ಗುರು ಪೂರ್ಣಿಮೆಯ ಶುಭಾಶಯಗಳು. So thank you.